ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮತ್ತೆ ಐಪಿಎಲ್ ಕ್ರಿಕೆಟ್ ಆಡಿಸುವಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನು ಬೆಳಗಾವಿಯಲ್ಲಿ ಭೇಟಿ ಮಾಡಿ ಮಾತನಾಡಿದ ಮಾಜಿ ಕ್ರಿಕೆಟಿಗ, KSCA ಅಧ್ಯಕ್ಷ ಕ್ರಿಕೆಟಿಗ ವೆಂಕಟೇಶ್ ಪ್ರಸಾದ್. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಆ್ಯಕ್ಚುಲಾಗಿ ನಮ್ಮ ಚೀಫ್ ಮಿನಿಸ್ಟರ್ ಅವ್ರನ್ನ ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವ್ರನ್ನ ಮೀಟ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರನ್ನ ಮೀಟ್ ಮಾಡೋದಕ್ಕೆ, ಮೀಟ್ ಮಾಡಿ ಮತ್ತು ಒಳ್ಳೆಯ ಒಂದು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಅವ್ರ ಜೊತೆ. ಸುಮಾರು ಮಾತಾಡಿದ್ವಿ ನಾವು. ಕ್ರಿಕೆಟ್ ಇಲ್ಲಿಂದ ಹೋಗಬಾರ್ದು, ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಕ್ರಿಕೆಟ್ ಹೋಗಬಾರ್ದು, ಬರೀ ಐಪಿಎಲ್ ಮಾತ್ರನೇ ಅಲ್ಲ, ನಾವು ಇವಾಗ ಮುಂದೆ ಬರುವ ಇದು ನ್ಯೂಜಿಲೆಂಡ್, ಇಂಡಿಯಾ ನ್ಯೂಜಿಲೆಂಡ್ ಆ ಮ್ಯಾಚ್ಗಳಾಗಲಿ ಅಥವಾ ಈವನ್ T20 world cup ಇನ್ನೇನು ಫೆಬ್ರವರಿ ಬರುತ್ತೆ, ಆ ಮ್ಯಾಚ್ಗಳು ಒಂದೆರಡು ಆಡಿಸೋ ಅಂತ ಒಂದು ಉದ್ದೇಶದಿಂದ ಇಲ್ಲಿ ಬಂದಿದ್ದೀವಿ. ಸೊ ನಮಗೆ ಸಿಕ್ಕಾಪಟ್ಟೆ ಸಹಾಯ ಮಾಡ್ಕೊಡ್ತೀವಿ, ನಿಮಗೆ ಯಾವುದೋ ತೊಂದರೆ ಆಗೋದಿಲ್ಲ ಖಂಡಿತವಾಗಿ ಅಂತ ಇದನ್ನು ಮಾಡಿದ್ದಾರೆ, ಏನೋ ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಚೀಫ್ ಮಿನಿಸ್ಟರು ಮತ್ತು ಏನೋ DCMನವರು. ಸೊ ನಾವು ಒಂಥರ ಇದು ಹೊಸ ಕಮಿಟಿ ನಮ್ಮ ಜೊತೆ ಮತ್ತು ನಮ್ಮ ಇವರು PR ಅವರು ಇದ್ದಾರೆ ಈ ಕಡೆ, ನಮ್ಮ ವಿನಯ್ ಮೃತ್ಯುಂಜಯ ಅವರು ಇದ್ದಾರೆ, ನಮ್ಮ ಆನರರಿ ಸೆಕ್ರೆಟರಿ ಸಂತೋಷ್ ಮೆನನ್ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಸುಜಿತ್ ಸೋಮಸುಂದರ್ ಇಂಟರ್ನ್ಯಾಷನಲ್ ಪ್ಲೇಯರ್ ಅವ್ರು ಕೂಡ ಬಂದಿದ್ದಾರೆ. ಸೊ 4 ಜನ ಬಂದು ನಾವು ಇಲ್ಲಿ ಇವ್ರನ್ನ ಮೀಟ್ ಮಾಡಿದ್ದೀವಿ ಇವತ್ತು ಬೆಳಗ್ಗೆ. ಸೊ ಒಂಥರ ಒಂದು ಒಳ್ಳೆ ಸುದ್ದಿ ಖಂಡಿತ ನಮ್ಮೆಲ್ಲರ ಏನೋ ಕ್ರಿಕೆಟ್ ಫ್ಯಾನ್ಸ್ ಅಭಿಮಾನಿಗಳೇನಿದಾರೋ, ಕ್ರಿಕೆಟ್ ಅಭಿಮಾನಿಗಳು ಏನಿದಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಸುದ್ದಿ ಶೀಘ್ರದಲ್ಲೇ ಸಿಗತ್ತೆ ಅಂತ ಒಂದು ಆ ಭರವಸೆಯಿಂದ ಬಂದು ಇಲ್ಲಿ ಮಾತಾಡಿ ಆ ಭರವಸೆ ನಮಗೂ ತೋರಿಸಿದ್ದಾರೆ ಇವರು. ಸೊ ಖಂಡಿತ ಆದಷ್ಟು ಬೇಗ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಏನೋ ಬರೋಂಥ ಅಥವಾ ಆಡುವಂಥ ಒಂದು ಏನೋ ಸೂಚನೆಗಳು ಕಾಣಿಸ್ತಾ ಇದೆ.
ಸರ್, ಲೋಕೋಪಯೋಗಿ ಇಲಾಖೆಯಿಂದ ಚಿನ್ನಸ್ವಾಮಿ ಸ್ಟೇಡಿಯಂನ
ಅದು ನಮ್ಮ ಇವರು ಮಾತಾಡ್ತಾರೆ, ನಮ್ಮ ವಿನಯ್ ಮೃತ್ಯುಂಜಯ ಅವರು ನಾನು ಹೇಳಿದೆ.
ಸರ್, ನೋಟಿಸ್ ಏನು ಕೊಟ್ಟಿದ್ದಾರಲ್ಲ, ಅದು ಸಂಬಂಧಪಟ್ಟ
ಹೇಳಿ. ಇದೆಯೋ ಅದನ್ನು ಆದಷ್ಟು ಬೇಗ ನಾವು ಮಾಡೋಕ್ಕೆ ರೆಡಿ ಆಗ್ತಿದ್ದೀವಿ ಖಂಡಿತ. ಬಟ್ ಅದು ಸ್ವಲ್ಪ ಟೈಮ್ ತೊಗೊಳೋದು, ಅದನ್ನು ಅವ್ರಿಗೆ ಚೆನ್ನಾಗಿ ವ್ಯಕ್ತಪಡಿಸಿದ್ದಾರೆ ನಮ್ಮ ಇವರು DCMನವರು ಹೇಳಿದ್ದಾರೆ. ಟೈಮ್ ತೊಗೊಳತ್ತದಕ್ಕೆಲ್ಲ ಪರವಾಗಿಲ್ಲ, ನೀವು ಮಾಡಿ, ನೀವು ಅದನ್ನು ನಿಧಾನಕ್ಕೆ ಮಾಡ್ಕೊಳ್ಳಿ, ಬಟ್ ಏನು ಡೂಯಬಲ್ಸ್ ಇದೆಯೋ ಎಲ್ಲ ಮಾಡಿ ಅಂತಲೂ ಹೇಳಿದ್ದಾರೆ. ಸೊ ಅದನ್ನು ಖಂಡಿತ ನಾವು
ಕೋರ್ಟಲ್ಲಿ ಕೂಡ ಕೇಸ್ ಇದೆ, ಲೀಗಲ್ ಆಗಿ ಫೈಟ್ ಮಾಡಬೇಕು.
ಮುಂದುವರಿಸ್ತೀವಿ, ಅದನ್ನು ಮುಂದುವರಿಸ್ತೀವಿ. ಸೊ ಎಲ್ಲ ಮಾತಾಡ್ತಾ ಇದ್ದೀವಿ, ಎಲ್ಲ ವಿಷಯಗಳನ್ನ ಮಾತಾಡಿದ್ವಿ. ಇನ್ಫ್ಯಾಕ್ಟ್ ಹೋದ ಕಮಿಟಿ ಯಾರ್ಯಾರು ಇದ್ರೋ KSCAನಲ್ಲಿ 6 ತಿಂಗಳು ಈ ಕೊನೆ ರಿಪೋರ್ಟ್ ಮೇಲೆ ಕೂತಿದ್ರು, ಒಂದು ಕೆಲಸ ಮಾಡಿರಲಿಲ್ಲ. ಸೊ ನಾವು ಎರಡನೇ ದಿವಸ, ಇದು ಮೂರನೇ ದಿವಸ, ಭಾನುವಾರ ಮುಗ್ದಿದ್ದು ಏನೋ ಎಲೆಕ್ಷನ್ಸು. ನಾವು ಸೋಮವಾರದಿಂದನೇ ನಾವು ಶುರು ಮಾಡ್ಕೊಂಡಿದ್ದೀವಿ ಕೆಲಸನ. ಮೂರನೇ ದಿವಸ ನಾವು ಇಲ್ಲಿ ಬೆಳಗಾಮಿಗೆ ಬಂದು ನಾವು ಡಿಸಿಎಮ್ನ ಮತ್ತು ಸಿಎಮ್ನ ಮೀಟ್ ಮಾಡಿದ್ದೀವಿ ಅಂತಂದರೆ ಅದರಲ್ಲೇ ನಿಮಗೆ ಗೊತ್ತಾಗತ್ತೆ ನಮ್ಮ ಯೋಚನೆ ಯಾವ ಥರ ಇದೆ, ಮುಂದಾಲೋಚನೆ ಯಾವ ಥರ ಇದೆ, ಏನೇನು ಮಾಡಬೇಕು ಅಂತಿದ್ದೀವಿ ಅಂತ ಇದರಿಂದನೇ ಗೊತ್ತಾಗಬೇಕು ನಿಮಗೆ. ಸೊ ಇದರಿಂದ ನಾವು ಏನಂದ್ರಿ ಅದೇ ಇದರಿಂದ ನಿಮಗೆಲ್ಲ ಅರ್ಥ ಆಗಬೇಕು. ಸೊ ಖಂಡಿತ ನಮ್ಮ ವಿನಯ್ ಮೃತ್ಯುಂಜಯ ಅವ್ರು ಹೇಳ್ದಂಗೆ ಸೊ ಶೀಘ್ರದಲ್ಲೇ ಸ್ವಲ್ಪ ಸಿಹಿ ಸುದ್ದಿ ಸಿಗುವಂಥ ಒಂದು ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ.